ಪ್ಲೇಸನ್ನು ನೀವು ಮಿಸ್ ಮಾಡದೆ ಬಂದರೆ ತುಂಬ ಚೆನ್ನಾಗಿದೆ ನೋಡೋಕೆ. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಕಳ್ಳ ಏನು ಮಾಡ್ತಾ ಇದ್ದಾನೆ. ನಮ್ಮ ಹುಡುಗ ಸ್ವೀಟ್ ತಂದು ಕೊಟ್ಟು ಎಗ್ ರೈಸ್ ತಿನ್ನೋಕೆ ಬಂದವನು. ಇವತ್ತು ನಾವು ಹೋಗ್ತಾ ಇರುವಂಥ ಜಾಗ ಯಾವುದಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲೇ ಇರುವಂಥ ಮಿನಿ ಜೋಗ ಜಲಪಾತ ಎಂದರೂ ಸಾಧ್ಯವಿಲ್ಲ. ಅದು ಎಲ್ಲಿ ಅಂದರೆ ಮಾಸೂರಿನ ಬಳಿ ಇರುವಂಥ ಮದಗದ ಕೆರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ಹೇಗಿದೆ ಮತ್ತು ಯಾವ ರೀತಿ ಇವಾಗ ನೀರು ಫುಲ್ ತುಂಬಿಕೊಂಡು ಯಾವ ರೀತಿ ಇದೆ ಅನ್ನೋದನ್ನು ನಾವು ಅಲ್ಲಿಗೆ ಹೋಗ್ಬಿಟ್ಟು ತೋರಿಸ್ತೀವಿ. ನಡೀರಿ ಫ್ರೆಂಡ್ಸ್, ಹೋಗೋಣ.
ಗಾಡಿ ಬ್ಲಾಕ್.
ಅಣ್ಣ ಅಣ್ಣ.
ವಿಡಿಯೋ ಮಾಡಕತ್ತಿ, ಪೆಟ್ರೋಲ್ ಹಾಕದ ಹೆಂಗ ಹಂಗ?
ಮಾಡ್ಬೇಕಂತ.
ಹಾಕಪ್ಪ. ಅಮೌಂಟ್ ಕೊಟ್ಟ ನಾನು ಅದನ್ನ ಮಾಡ.
ನಿಮ್ಗೇನು ಬಿಡ್ನ, ಎಲ್ಲಾದ್ರೂ ಹೋಗತ್ತೆ ನಿಮಗೆ.
ಎಲ್ಲೇ ಹೋಗಲ್ಲ ಅದು.
ಬ್ಯಾಂಕಿಗೆ ಹೋಗತ್ತೆ. ನಿಮ್ಗೆ ಎಕ್ಸ್ಚೇಂಜರ ಕೊಡ್ತಾರ, ನೀವು ಎಕ್ಸ್ಚೇಂಜರ ಮಾಡ್ಕೊಡ್ತಾರೆ ನಮಗೆ, ಅದು ಮಾಡಲ್ಲ. ನೀರು ಆನ್ ಹಾಕಿದೆ. ಬಂದ್. ನಮ್ಮ ಹುಡುಗ ಅಂಗಡಿಗೆ ಹೋಗಿ ಸ್ವೀಟ್ ತಗೊಂತಾ ಇದ್ದಾನೆ. ಇಲ್ಲಿ ಇನ್ನೊಂದು ಹುಡುಗ ಇದ್ದಾನೆ. ಹಮೀದ್ ಬಾಯ್, ಹಾಯ್ ಬೋಲ್.
ಹಾಯ್. ಅಮ್ಮ ಗೊತ್ತಾಗಲ್ಲ.
ಆ ಓಹೋ, ಸರಿಗೆ ಹೊಸ ತೋಡದೀಲ. ತಂದ ತಂದ ತಗೊಂಡು ಬರ್ತಾ ಇದ್ದಾನೆ. ನಮ್ಮ ಹುಡುಗ ಸ್ವೀಟ್ ತಂದು ಕೊಟ್ಟಿದ್ದಾನೆ.
ಇದೇ ಜಾಗ ನೋಡಿ ಫ್ರೆಂಡ್ಸ್, ಇದೇ ರೋಡೇ ನಾವು ಇವಾಗ ಹೋಗ್ತಾ ಇರೋದು. ಮೇಲೆ ಅಲ್ಲಿ ಗುಡ್ಡದ ಮೇಲೆ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಕೆರೆ ಮತ್ತು ಏನೇನಿದೆ ಅನ್ನೋದು ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ಫ್ರೆಂಡ್ಸ್. ನಡೀರಿ ಮುಂದೆ ಹೋಗೋಣ.
ये ज्यादा हमें मोटर बाइक पे जाने का मना करता हो रहा ना यार हमीद. हाँ, ಇಲ್ಲೇ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್, ಇದೇ ಬೋಟಿಂಗ್ ಪಾರ್ಕ್. ಹಮೀದ್
ಪಾರ್ಕ್ ಬಿಟ್ಟು ಅಲ್ಲಿ ಹೋಗಿ ಮೊದಲು ಕೆರೆ ನೋಡ್ಕೊಂಡು ಬರ್ತಾ ಇದ್ದೀವಿ. ಚಲೋ.
ನಿಕಾಲೆ ತಲೆ ಇರುತ್ತೆ ಗೋಬಿ.
क्या बात कर रहा देखे
ಆಬಾ.
ಇವಾಗ ಬಂದಿದೀವಲ್ಲ, ಇದೇ ನೋಡಿ. ನನಗೆ ಮುಂದೆ ಹೋಗೋಕ್ಕೆ ಹೆದರಿಕೆ ಆಗಿರೋದ್ರಿಂದ ಮುಂದೆ ಹೋಗಲಿಲ್ಲ, ಇಲ್ಲೇ ನಿಂತಿದ್ದೀನಿ. ನೋಡಿ ಫ್ರೆಂಡ್ಸ್, ಕಳ್ಳ ಏನು ಮಾಡ್ತಾ ಇದ್ದಾನೆ ಅಂತ ನೋಡಿ.
ಏ ಬಾಜು ಕೈ ರಾಡಿಗೆ.
ಇಲ್ಲಿ ಓಡಿದ, ಏನೋ ಮಾತಾಡ್ತಾ ಇದ್ದಾನೆ. ಬಂದಿರೋ ಎಲ್ಲ ಗಾಡಿಯನ್ನು ಚೆಕ್ ಮಾಡೋದೇ ಇದೆ ಇವನು. ಅವನ ದೋಸ್ತ್ ಇಲ್ಲೊಬ್ನಿದ್ದಾನೆ. ಇವಾಗ ನಾವು ಮುಂದೆ ಅಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಕಾಣಿಸ್ತಿದೆಯಲ್ಲ, ಅಲ್ಲಿ ಮುಂದ್ಗಡೆ ಒಂದು ನೀರು ಬೀಳೋ ಜಾಗ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ ಇನ್ನು ಏನೇನಿದೆ ಅಂತ ಇದೆ. ಎಲ್ಲ ಚೆನ್ನಾಗಿದೆ ಇಲ್ಲಿ ನೋಡೋಕೆ ನೇಚರ್. ಹೀಗೆ ಮುಂದೆ ಹೋಗ್ತಾ ಇದ್ದೀನಿ. ಅವನು ಎಲ್ಲಿದ್ದಾನೆ ನಮ್ಮ ಇನ್ನೊಬ್ಬನು ನೋಡಿ, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ. ಇಲ್ಲಿದ್ದಾನಲ್ಲ ಇವನೊಬ್ಬನು. ಇವಾಗ ಮುಂದೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ಎಲ್ಲ ಪ್ಲೇಸು. ಇಲ್ಲಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿ ನೋಡೋದಕ್ಕೆ ತುಂಬ ಸಖತ್ತಾಗಿದೆ.
ಊಟದವ್ರಿ ಇಲ್ಲಿ.
ಇಲ್ಲಿ ನೋಡಿದ್ರೆ ಒಂಚೂರು ಜೋಗ್ ಫಾಲ್ಸ್ ನೋಡ್ದಂಗೆ ಇದೆ ನೋಡಿ. ಇಲ್ಲಿ ಮಿನಿ ಜೋಗ್ ಫಾಲ್ಸ್ ಅಂದ್ರೂ ತಪ್ಪಾಗಲಾರ್ದು, ಆ ರೀತಿ ಇದೆ. ಇಲ್ಲಿ ನೋಡ್ತಿರಲ್ಲ, ಇಲ್ಲಿ ಮೀನ್ ಹಿಡಿತವ್ರೆ. ಇಲ್ಲಿ ತುಂಬಾ ಜನ ವಿಡಿಯೋಸ್ನ ಮಾಡ್ತಾ ಇದ್ದಾರೆ.
ಇದು ಮಿನಿ ಜೋಗ್ ಫಾಲ್ಸ್ ಅಂದ್ರೂ ತಪ್ಪಾಗಲಾರದು, ಆ ರೀತಿ ಇದೆ. ಇಲ್ಲಿ ನೋಡಿ, ಸ್ವಲ್ಪ ಯಾಮಾರಿದ್ರು ಫೋನ್ ಡಮ್.
ನೋಡು
ಸ್ಪೆಷಲ್ ಏನಪ್ಪಾ ಅಂದ್ರೆ ಇದೆ ಇಲ್ಲಿಯ ಸ್ಪೆಷಲ್ ಇದೇ ಫಾಲ್ಸೇ. ಇಲ್ಲಿ ಸೂಪರ್ ಆಗಿ ಕಾಣಿಸ್ತಿದೆ ಫ್ರೆಂಡ್ಸ್ ನೋಡಿ. ಅಲ್ಲೆಲ್ಲ ನಾವು ಹೋಗಿ ಬಂದ್ವಿ, ಅಲ್ಲಿ ಎಲ್ಲರೂ ನಿಂತಿದ್ದಾರೆ, ಫೋಟೋ ಶೂಟು ಅದು ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಜೋಗ್ ಫಾಲ್ಸ್ಗಿಂತ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ನೋಡೋಕೆ. ಈ ಪ್ಲೇಸ್ ಅನ್ನು ನೀವು ಮಿಸ್ ಮಾಡದೆ ಬಂದ್ರೆ ತುಂಬಾ ಚೆನ್ನಾಗಿದೆ ನೋಡೋಕೆ. ಇವಾಗ ಮಳೆಗಾಲದಲ್ಲಂತೂ ನೋಡೋಕೆ ತುಂಬಾ ಸಖತ್ತಾಗಿರುತ್ತೆ, ಥ್ರಿಲ್ಲಿಂಗ್ ಆಗಿರುತ್ತೆ ಮಳೆ ಬರ್ತಾ ಇದ್ದಾಗ ನೋಡ್ತಾ ಇದ್ರೆ. ಮಿಸ್ ಮಾಡದೆ ಬನ್ನಿ ಫ್ರೆಂಡ್ಸ್ ಈ ಜಾಗಕ್ಕೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ಒಂಚೂರು ಫಾಲ್ಸ್ ಇದ್ದಂಗಿದೆ. ಇದು ಫಾಲ್ಸ್ ಅಂದ್ರೂ ತಪ್ಪಾಗ್ಲಾರ್ದು, ಆ ರೀತಿ ಇದೆ. ಈ ನೀರು ತುಂಬಾ ಚೆನ್ನಾಗಿ ಬೀಳ್ತಾ ಇದೆ ಮೇಲ್ಗಡೆಯಿಂದ, ನೋಡೋಕೆ ಎರಡು ಕಣ್ಣು ಸಾಲದು. ನೋಡ್ ಬನ್ನಿ ಫ್ರೆಂಡ್ಸ್. ಯಾವ ರೀತಿ ಇದೆಯಪ್ಪ ಅಂದ್ರೆ ಸ್ವರ್ಗ ಅನ್ಬೋದು ಫ್ರೆಂಡ್ಸ್, ಆ ರೀತಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಾ ನೀವು, ಒಂದ್ಸಲನಾದ್ರೂ ಇಲ್ಲಿಗೆ ವಿಸಿಟ್ ಮಾಡ್ಲೇಬೇಕು, ತುಂಬಾ ಚೆನ್ನಾಗಿದೆ ಇಲ್ಲಿ ನೋಡೋಕೆ. ಇಲ್ಲಿ ನಮ್ಮ ಫ್ರೆಂಡ್ಸ್ ಒಬ್ಬ ಇದ್ದಾನೆ ನೋಡಿ, ಇವನು
ಖುಷಿಯಾಗಿ ನಗ್ತಾ ಇದ್ದಾನೆ.
ಫುಲ್ ಖುಷಿ ಆಗ್ಬಿಟ್ಟಾನೆ ಅಣ್ಣ ಇಲ್ಲಿ ಬಂದಿದ್ದೀವಿ ಅಂತ.
ಬಸ್ಲಿ ಬಸ್ಲಿ
ವಿಡಿಯೋ ಮಾಡೋದು ಬೇಡ ಬೇಡ ಅಂತ ಅವನೇ ನೋಡ.
ಬಸ್ಸಲ್ಲಿ ಬರ್ಬಾರ್ದಿತ್ತು ನಾನೇ. ಖುಷಿ ಖುಷಿಯಾಗಿ ನಗ್ತಾ ಇದ್ದಾನೆ.
ಅವನಿಗೆ ಬಸ್ಸಲ್ಲಿ ಬರ್ಬೇಕಾಗಿತ್ತಿತ್ತ, ಬೈಕಲ್ಲಿ ಬೇಡ ಬಸ್ಸಲ್ಲಿ ಹೋಗೋಣ ಅಂತ ಇದ್ದ.
ಇಲ್ಲ ಬ್ರೋ, ಬಸ್ ಇಲ್ಲಿ ಕಡೆ ಬರೋದಿಲ್ಲ.
ಇಲ್ಲಿ ಬಸ್ ಎಲ್ಲ ಏನು ಬರೋದಿಲ್ಲ, ಅದಕ್ಕೆ ಇಲ್ಲಿ ನೋಡ್ತಾ ಇದಾರಲ್ಲ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ಲೇಸ್
ಬಸ್ಸಲ್ಲಿ ಬರ್ಬಾರ್ದಿತ್ತು, ನಾನು ಬೈಕಲ್ಲಿ ಬಂದ್ಬಿಟ್ಟೆ. ಬಸ್ಸಲ್ಲಿ ಬರ್ತಾ ಇರ್ಬೇಕು.
ತುಂಬಾ ಚೆನ್ನಾಗಿದೆ.
ನೋಡೋಕೆ. ನೋಡಿ ಫ್ರೆಂಡ್ಸ್, ಇದು ಹೇಗಿದೆ ಅನ್ನೋದು ನೋಡ್ಕೊಳ್ಳಿ. ಇವಾಗ ನಾವು ಮುಂದೆ ತೋರಿಸ್ತೀವಿ ಹೇಗಿದೆ ಅನ್ನೋದು ನೋಡ್ಕೊಳ್ಳಿ ಬನ್ನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಪ್ಲೇಸ್ ಮಾತ್ರ ನನಗೆ ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇದೆ, ನನಗೆ ತುಂಬಾ ಇಷ್ಟ ಆಗಿದೆ. ಇಲ್ಲಿ ನೀವು ಒಂಚೂರು ಬಂದು ಹೋಗಿ, ನೀವು ಗುಡಿಸಿ, ನೀವು ಒಂದ್ಸಾರಿ ಬಂದು ವಿಸಿಟ್ ಮಾಡಿ ನೋಡಿ, ಇಲ್ಲಿ ತುಂಬಾ ಅಲ್ಟಿಮೇಟ್ ಆಗಿದೆ.
ಅಲ್ಲಿ ಮೀನಾ ಇಡಾಕತ್ತ
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಇಲ್ಲಿ ನಾನು ಬಂದು ತುಂಬಾ ವರ್ಷ ಆಯಿತು, ಒಂದು ವರ್ಷದ ಮೇಲ್ಪಟ್ಟಾಯಿತು ಬಂದು ನೋಡೋದಕ್ಕೆ. ಇವಾಗ ತುಂಬಾ ಚೆನ್ನಾಗಿದೆ, ಮಳೆಗಾಲದಲ್ಲಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ. ನೀವು ಬಂದು ನೋಡ್ಕೊಳ್ಳಿ ಫ್ರೆಂಡ್ಸ್, ಹೇಗಿದೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಅವರಿಗೆ ಕೇಳೋಣ ಯಾವ ರೀತಿ ಇದೆ ಅನ್ನೋದು, ಅವರು ಒಂಚೂರು ಹೇಳ್ತಾರೆ.
ನೋಡಿ ಫ್ರೆಂಡ್ಸ್, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಬಂದು ನೀವು ನೋಡ್ಕೊಂಡು ಹೋಗ್ರಿ ಮಳೆಗಾಲದಾಗ, ಇಲ್ಲಾಂದ್ರೆ ಮತ್ತೆ ಸಿಗಲ್ಲ.
ಅವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ಹಾಗೆ ನೀವು ಬಂದು ನೋಡ್ಕೊಂಡು ಹೋಗಿ. ಈ ಥರ ಮತ್ತೆ ಬೇಸಿಗೆಗಾಲದಲ್ಲಿ ಸಿಗೋದಿಲ್ಲ ಇದು ನೋಡೋಕ್ಕೆ. ತುಂಬ ಬಂಡೆಗಳು ಕಾಣುತ್ತೆ ಆವಾಗ. ಇವಾಗ ಮಳೆಗಾಲದಲ್ಲಿ ಮಾತ್ರ ಈ ರೀತಿ ಪ್ಲೇಸ್ ಕಾಣೋದು. ಅಲ್ಲಿ ಒಂಚೂರು ಫಾಲ್ಸ್ ಇದ್ದಂಗೆ ಇದೆ, ಅಲ್ಲಿ ಹೋಗಿ ನೋಡಿದರೆ ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ನೀವು ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ, ಈ ಪ್ಲೇಸನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ನೋಡೋದೇನು, ಜೋಗ್ ಫಾಲ್ಸ್ ನೋಡೋದೇನು, ಎರಡೂ ಒಂದೇ. ಜೋಗ್ ಫಾಲ್ಸ್ ಥರನೇ ಇದೆ ಇಲ್ಲೂ, ಇನ್ನೂ ತುಂಬ ಚೆನ್ನಾಗಾಗಿದೆ. ನಡೀರಿ ಫ್ರೆಂಡ್ಸ್, ಮತ್ತೆ ಮುಂದೆ ಹೋಗೋಣ. ಇವಾಗ ನಾವು ರಿಟರ್ನು ಪಾರ್ಕಿಗೆ ಹೋಗ್ತಾ ಇದ್ದೀವಿ, ಪಾರ್ಕ್ ನೋಡಬೇಕು ಅಂತ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ. ಇವಾಗ ಅಲ್ಲಿ ಪಾರ್ಕಲ್ಲಿ ಹೋಗಿ ಪಾರ್ಕಲ್ಲಿ ಏನೇನಿದೆ ಅನ್ನೋದು ಎಲ್ಲದನ್ನು ನೋಡ್ತೀನಿ. ಇದು ಒಂದೇ ವಿಡಿಯೋದಲ್ಲಿ ಆದರೂ ಸಹ ತೋರಿಸ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಎರಡು ಪಾರ್ಟನ್ನಾಗಿ ಮಾಡ್ತೀನಿ ನಾನು, ಎರಡು ಪಾರ್ಟ್ ವಿಡಿಯೋನು ಮಾಡ್ತೀನಿ. ನೋಡಿ, ಇಲ್ಲಿ ಒಂಚೂರು ಫಾಲ್ಸ್ ಇದ್ದಂಗೆ ಇದೆ. ಅವನಿಗೇನೋ ಐಸ್ ಬೇಕಂತೆ, ಐಸ್ ಕೇಳ್ತವನೆ, ಸಣ್ಣ ಹುಡುಗ ಆಗಿದ್ದಾನೆ.
और
ನೆಕ್ಸ್ಟ್ ಮುಂದೆ ಹೋಗೋಣ ನಡೀರಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಪಾರ್ಕ್ ನೋಡಿಕೊಂಡು.
नेक्स्ट प्लेस है और बस पार्क है, पार्क है।
ಫ್ರೆಂಡ್ಸ್, ನಾವು ಪಾರ್ಕಿಗೆ ಹೋಗ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಏನು ಮಾಡೋಣ, ಅದು ಪೊಲೀಸರಿಗೆ ಬಂದು ಬಂದ್ ಮಾಡಿಸ್ಬಿಟ್ರು. ಏನಕ್ಕಪ್ಪ ಅಂದರೆ ಅಲ್ಲಿ ಒಂಚೂರು ಜಗಳ ಆಯಿತು, ಅದಕ್ಕೆ ಎಲ್ಲರೂ ಪೊಲೀಸರು ಬಂದು ಬಂದ್ ಮಾಡಿಸ್ಬಿಟ್ರು ಆ ಪಾರ್ಕನ್ನು. ನೆಕ್ಸ್ಟ್ ಟೈಮು ಖಂಡಿತ ಹೋಗ್ತೀವಿ ಫ್ರೆಂಡ್ಸ್, ಮಿಸ್ ಮಾಡ್ದಂಗೆ ಹೋಗ್ತೀವಿ, ನೋಡಲೇಬೇಕು ಅನ್ನೋ ಕ್ಯೂರಿಯಾಸಿಟಿ ಇದೆ. ಅದೇ ರೀತಿ ನೀವೇನಾದರೂ ನನ್ನ YouTube channel first time ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿ ತನಕ ಬಾಯ್. ಎಗ್ ರೈಸ್ ತಿನ್ನೋಕೆ ಬಂದವನಿ.